ಅದೊಂದು ದಟ್ಟವಾದ ಕಾನನ. ಆ ಅರಣ್ಯದಲ್ಲಿ ಒಂದು ಸುಂದರವಾದ ಸ್ವರ್ಗ. ಅದನ್ನು ನೋಡಲೆಂದು ಬೆಂಗಳೂರಿನಿಂದ ಕುಂದಾಪುರದ ಕೆರಾಡಿಗೆ ನಮ್ಮ ಪಯಣ. ಹೇಗಿತ್ತು ನಮ್ಮ ಪಯಣ ನೋಡೋಣ ಬನ್ನಿ. ಕೇಶವನಾಥೇಶ್ವರ ದೇಗುಲ. ಇಲ್ಲಿ ಉದ್ಭವ ಶಿವಲಿಂಗ, ನೀರಿನ ಹಾಗೂ ಮೀನಿನ ಮಧ್ಯವಿರುವಂತಹ ಶಿವಲಿಂಗ. ನಾವು ಬೆಂಗಳೂರಿನಿಂದ ಪಂಚಗಂಗಾ ಎಕ್ಸ್ಪ್ರೆಸ್ 6:50 ಸಂಜೆಯ ವೇಳೆಗೆ ಹೊರಟೆವು. ನೋಡಿ, ನಮ್ಮ ಯುವ ನಾಯಕರು ಮಲಗಿರುವ ಸ್ಥಿತಿಗಳು ಮಧ್ಯರಾತ್ರಿಯಲ್ಲಿ. ಅಂತೂ ಬೆಳಗ್ಗೆ 5:30 ಕುಂದಾಪುರದ ರೈಲ್ವೆ ಸ್ಟೇಷನ್ಗೆ ಬಂದು ತಲುಪಿದೆವು. ರೈಲ್ವೆ ಸ್ಟೇಷನಿಂದ ಕುಂದಾಪುರದ ಸಿಟಿ ಸರ್ಕಲ್ಗೆ, ಅಂದರೆ ಹತ್ತಿರದ ಬಸ್ ಸ್ಟ್ಯಾಂಡಿಗೆ ಪ್ರೀ ಬುಕ್ ಆಟೋ 170 ರೂಪಾಯಿ ಕೊಟ್ಟರೆ ಪ್ರೀ ಬುಕ್ ಆಟೋದಲ್ಲಿ ಹೋಗ್ಬೋದು. ಅಂತೂ ಕುಂದಾಪುರದ ಸಿಟಿ ಸರ್ಕಲ್ಗೆ ತಲುಪಿದೆವು. ಈಗ ನೋಡಿ, ನಾವು ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗೋದು ಎಲ್ಲಿ ಅನ್ನುವಂಥ ಚಿಂತೆ. ಅಂತೂ ಇಂತೂ ರೂಮಿಗೋಸ್ಕರ ಅಲೆದಾಟ. ಬೆಳಂಬೆಳಗ್ಗೆ ರೋಡಿನಲ್ಲಿ ಹೊರಟಿದ್ದೇವೆ. ಅಂತೂ ಒಂದು ರೂಮ್ ಸಿಕ್ಕಿತು. ರೂಮ್ನಲ್ಲಿ ಫ್ರೆಶ್ ಅಪ್ ಆಗಿ ಪ್ರೈವೇಟ್ ಬಸ್ ಹತ್ತಿದೆವು. ಕೆರಾಡಿ ಲಾಸ್ಟ್ ಸ್ಟಾಪ್ ಈ ಬಸ್ಸಿನಲ್ಲಿ. ನಮ್ಮ ಬಸ್ಸಿನಲ್ಲಿ ನೋಡಿ, ರಾವೋ ರಾವು ಕೊರಂಗು ರವಾರೇನೆ ಕೇನು ಜಲು ಮುಟ್ಟಲೆ ದೀವೊಂದು ಮುಟ್ಟದ ಪೊಂಜೋವು ಕೆಲಸಗು ಪೋಪಲು ತೂಲೆಗೆ. ಅಂತೂ ಇಲ್ಲಿ ಮುಟ್ಟಾಲೆಗಳನ್ನೆಲ್ಲ ಹಿಡ್ಕೊಂಡು ಹೆಂಗಸರು ಕೆಲಸಕ್ಕೆ ಹೊರಟಿರುವುದು ಒಂದು ವಿಶೇಷ. ಅಂತೂ ಲಾಸ್ಟ್ ಸ್ಟಾಪ್ ಕೆರಾಡಿಯಲ್ಲಿ ಇಳಿದೆವು. ಇಳಿದು ಈಗ ನಮ್ಮ ಪಯಣ ಮೂಡುಗಲ್ಲು ಕೇಶವನಾಥೇಶ್ವರ ದೇವಸ್ಥಾನಕ್ಕೆ. ಆಟೋ ಇದೆ, ಬೇಕಂದರೆ ಕೆರಾಡಿಯಿಂದ 4 ಕಿಲೋಮೀಟರ್ ಮೂಡುಗಲ್ಲು. ಹಾಗಾಗಿ ನಾವು ಟ್ರೆಕ್ಕಿಂಗ್ ಮಾಡುವ ಅಂದ್ಕೊಂಡು ಇಲ್ಲೇ ಪಕ್ಕದಲ್ಲಿರುವ ಅಂಗಡಿಯಲ್ಲಿ ಸ್ನ್ಯಾಕ್ಸ್ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಸ್ನ್ಯಾಕ್ಸ್ ಅಂಗಡಿಗೆ ಹೋದ್ವಿ. ಹೋಗಿ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಮುಗಿಸಿ ಸ್ನ್ಯಾಕ್ಸ್ ತಗೊಂಡು ಈಗ ನಮ್ಮ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗ್ತಾ ಹೋಗ್ತಾ ಹೋಗ್ತಾ ಸ್ವಲ್ಪ ದೂರ ಕಾಂಕ್ರೀಟ್ ರೋಡು, ಅದಾದ ನಂತರ ಮಡ್ ರೋಡ್, ಅದು ತುಂಬ ಏರಿಳಿತದ ರೋಡ್. ಎಲ್ಲ ಟರ್ನಲ್ಲೂ ಮೂಡುಗಲ್ಲು ಕೇಶವನಾಥೇಶ್ವರ ದೇವಸ್ಥಾನಕ್ಕೆ ಹೋಗುವ ಬೋರ್ಡನ್ನು ಲಗತ್ತಿಸಲಾಗಿದೆ. ಹೋಗ್ತಾ ಹೋಗುವ ದಾರಿಯಂತೂ ನೋಡೋದೇ ತುಂಬ ಅಂದ. ಸುತ್ತಲೂ ರಬ್ಬರ್ ತೋಟಗಳು, ಅಡಿಕೆ ತೋಟಗಳು, ತೆಂಗಿನ ಮರಗಳು. ಹಾಗೆ ಸ್ವಲ್ಪ ದೂರ ಹೋಗ್ತಾ ತುಂಬ ಸ್ವಚ್ಛಂದವಾದ ಹಸಿರು ಹಸಿರು ಆಗಿರುವಂತಹ ಅರಣ್ಯ, ಸಮತಟ್ಟಾದ ಜಾಗ, ಕ್ರಿಕೆಟ್ ಆಡ್ಬೋದು ಅಂತಹ ಜಾಗ ನೋಡ್ತಾ ಈಗ ಒಂದು 10-15 ನಿಮಿಷಗಳ ನಡಿಗೆ ಅಷ್ಟೇ ಬಾಕಿ ಇದೆ. ಹೋಗ್ತಾ ತುಂಬ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಇನ್ನು 10-15 ಹೆಜ್ಜೆಗಳೇ ಇವೆ ನಮ್ಮ ಸ್ವರ್ಗವನ್ನು ತಲುಪಲಿಕ್ಕೆ. ಎಲ್ಲ ಕಡೆ ಬೋರ್ಡ್ನ ಲಗತ್ತಿಸಿದ್ದಾರೆ, ನೀವು ನೋಡ್ತಾ ಇದ್ದೀರಾ. ಅಂತೂ ನೋಡಿ, ನಮ್ಮ ಯುವಕರಂತೂ ತುಂಬ ಸುಸ್ತಾಗಿದ್ದಾರೆ. 4 ಕಿಲೋಮೀಟರ್ ನಡೆದು ಒಬ್ಬರು ಬೆಂಗಳೂರಿನವರಂತೂ ತುಂಬ ಸುಸ್ತಾಗಿದ್ದಾರೆ. ಆದರೆ ನಡೆಯೋದು ತುಂಬ ಮಜವಾಗಿರುತ್ತೆ. ಅಂತೂ ಈಗ ದೇವಸ್ಥಾನದ ಆವರಣಕ್ಕೆ ತಲುಪಿದ್ದಾಯಿತು. ದೇವಸ್ಥಾನದ ಆವರಣಕ್ಕೆ ತಲುಪಿದರೆ ಒಂದು ಹಳೆಯದಾದಂಥ ಒಂದು ಮನೆಯ ರೀತಿಯ ಕಟ್ಟಡ ನೋಡ್ಬೋದು ನೀವು ಇಲ್ಲಿ. ಕಟ್ಟಡದ ಒಳಗಡೆ ಹೋಗಿದ್ರೆ ಒಳಗೆ ಹೋದರೆ ಕಾಲಿಟ್ಟಂತೆ ಸುಸ್ತೆಲ್ಲ ಮಾಯವಾಗಿದ್ದು ಸತ್ಯ. ಈಗ ಒಳಗಡೆ ಹೋದರೆ ಗುಹೆ, ಮೇಲಿನಿಂದ ನೀರು, ಕೆಳಗಿನಿಂದ ನೀರು, ಕೆಳಗಿನಲ್ಲಿ ಮುಗುಡು ಮೀನುಗಳು, ದೊಡ್ಡ ದೊಡ್ಡದಾದಂಥ ಮುಗುಡು ಮೀನುಗಳು, ಅಲ್ಲೇ ಒಂದು ಸುಂದರವಾದ ಶಿವಲಿಂಗ, ಒಳಗಡೆ ಒಳಗಡೆ ಇನ್ನೊಂದು ಶಿವಲಿಂಗ, ಇಲ್ಲಿ ಪಕ್ಕದಲ್ಲಿ ಒಂದು ಉದ್ಭವವಾದಂಥ ಶಿವಲಿಂಗ, ಗುಹೆಯ ಒಳಗಡೆ ಕತ್ತಲೆ ಆವರಣ, ನೀರಿಗೆ ಕಾಲಿಟ್ಟಂತೆ ದೇಹವೆಲ್ಲ ತಂಪಾದಂಥ ಒಂದು ಅನುಭವ. ಅಂತೂ ಈ ಉದ್ಭವ ಶಿವಲಿಂಗ ತಟಸ್ಥವಾಗಿ ನಿಂತಿದೆ. ಏನೇ ಬರಲಿ, ತುಂಬ ಜೋರು ಮಳೆ ಬಂದರೆ ಮಳೆಗಾಲದಲ್ಲಿ ಇದು ತುಂಬ ಫುಲ್ ಮುಳುಗಿ ಹೋಗಿರುತ್ತೆ. ಏನೇ ಬಂದರೂ ಈ ಮೂರ್ತಿಗಳು, ಈ ಮುಗುಡು ಮೀನುಗಳಂತೂ ಇಲ್ಲೇ ಅಂತೂ ತುಂಬ ಒಂದು ಸ್ವರ್ಗವನ್ನೇ ನೋಡಿದಂತೂ ಖುಷಿಯಾದ ವಿಚಾರ. ಅಂತೂ ಇಂತೂ ನಾವು ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದಕ್ಕೂ ಸಾರ್ಥಕ ಅನ್ನಿಸುವಂತಹ ರೀತಿ. ಅಂತೂ ಎಲ್ಲ ಮುಗಿಸಿಕೊಂಡು ದೇವರ ದರ್ಶನ ಪಡೆದು ಇಲ್ಲಿ ಒಂದು ಅಂಗಡಿಯಲ್ಲಿ ನಮಗೆ ಒಂದು 5-5 ರೂಪಾಯಿಗೆ ಒಂದು ಒಳ್ಳೆ ಸ್ವೀಟ್ ಸಿಗ್ತದೆ. ಅದನ್ನು ತಿಂದ್ಕೊಂಡು ದೇವಸ್ಥಾನದಿಂದ ರಿಟರ್ನ್ ಈಗ ನಡೆದುಕೊಂಡು ಹೋಗಿ ಕೆರಾಡಿಯ ಬಸ್ ಸ್ಟ್ಯಾಂಡ್ ಅಂತೇನಿಲ್ಲ, ಆಟೋ ರಿಕ್ಷಾದ ಒಂದು ಸ್ಟ್ಯಾಂಡ್ಗೆ ಬಂದು ತಲುಪಿ ಅಲ್ಲಿಂದ ಕುಂದಾಪುರಕ್ಕೆ ಹೋಗಿ ಬೀಚೆಲ್ಲ ನೋಡಿಕೊಂಡು ಅಲ್ಲಿ ಎಂಜಾಯ್ ಮಾಡಿಕೊಂಡು ಬೆಂಗಳೂರಿಗೆ ಅದೇ ದಿನ ರಾತ್ರಿ 8:30 ಬಸ್ ಟ್ರೈನ್ ಹತ್ತಿದ್ವಿ. ಅಂತೂ ಈ ಟ್ರಿಪ್ಪಂತೂ ತುಂಬ ಸಖತ್ತಾಗಿತ್ತು. ಎಲ್ಲರೂ ನೋಡಬೇಕಾದಂಥ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು.